ನಮ್ಮ ಬದುಕಿನಲ್ಲಿ ಯಾವುದೇ ಸಮಸ್ಯೆಗೆ ಆತ್ಮಹತ್ಯೆ ಪರಿಹಾರವಲ್ಲ. ಹಾಗೆ ದೇವರು ಬದುಕು ಕೊಟ್ಟಿರುವುದು ಸಾಯಲು ಅಲ್ಲ, ಬದುಕಲು. ಆದರೆ ಬದುಕುಳಿದ ಕುಟುಂಬ ಹಾಗೂ ಸದಸ್ಯರು ಆತ್ಮಹತ್ಯೆಯಿಂದ ಹಾಗೂ ಪ್ರೀತಿಪಾತ್ರರನ್ನು ಕಳೆದುಕೊಳ್ಳುವ ಆಘಾತವನ್ನು ಅನುಭವಿಸುವುದಲ್ಲದೆ ಅವರು ಸ್ವತಃ ಆತ್ಮಹತ್ಯೆ ಮತ್ತು ಭಾವನಾತ್ಮಕ ಸಮಸ್ಯೆಗಳಿಗೆ ಹೆಚ್ಚಿನ ಅಪಾಯವನ್ನು ಹೊಂದಿರಬಹುದು. ಆದರೆ ಅದೇನೇ ಇರಲಿ, ಒಂದಂತೂ ಸತ್ಯ, ಸಾವನ್ನು ನಾವು ಹುಡುಕಿಕೊಂಡು ಯಾವತ್ತಿಗೂ ಕೂಡ ಹೋಗಬಾರದು. ನಮ್ಮನ್ನು ಸಾವು ಹುಡುಕಿಕೊಂಡು ಬರಬೇಕು. ಆ ದಿನದವರೆಗೆ ಬಾಳಬೇಕು. ಮರಣವೆಂಬುದು ಮಹಾನವಮಿಯಾಗಬೇಕೇ ಹೊರತು ಸ್ವಯಂ ಒದ್ದಾಮಿಯಾಗಬಾರದು. ಹಾಗೆ ಮರಣ ನಮ್ಮ ವಿಳಾಸ ಹಿಡಿದುಕೊಂಡು ಪರದಾಡಬೇಕು. ನಾವುಗಳು ಯಾಕೆ ಬಾರದೇ ಇರುವ ಮರಣವನ್ನು ಬಲವಂತದಿಂದ ಬರಮಾಡಿಸಿಕೊಂಡು ಒದ್ದಾಡಿ ಸಾಯಬೇಕು? ದೇವರು ನಮಗೆ ಬದುಕು ಕೊಟ್ಟಿರುವುದು ಬದುಕಲು. ಸಾವು ಬರುವ ತನಕ ನಾವು ಬದುಕಿ ತೋರಿಸಬೇಕು. ಈ ಬದುಕಿ ತೋರಿಸುವ ಕಲೆಯೇ ಜೀವನ. ಹಾಗೆ ಆತ್ಮಹತ್ಯೆ ಮಾಡಿಕೊಳ್ಳುವ ಯೋಚನೆ ಮಾಡುವವರು ಒಮ್ಮೆ ನಮ್ಮಂಥವರನ್ನು ನೋಡಬೇಕು ಅಥವಾ ನಮ್ಮಂಥವರ ಬಗ್ಗೆ ತಿಳಿದುಕೊಳ್ಳಬೇಕು. ತಂದೆ ಗದರಿದರು, ತಾಯಿ ಬೈದರು, ಶಿಕ್ಷಕರು ಜೋರು ಮಾಡಿದರು ಎಂದು ಒಂದು ಕ್ಷಣದಲ್ಲಿ ಬದುಕೇ ಬೇಡ ಎಂದು ನಿರ್ಧರಿಸಿಕೊಂಡು ಆತ್ಮಹತ್ಯೆ ಮಾಡಿಕೊಂಡವರು ತುಂಬ ಜನರನ್ನು ನಾವು ಹಾಗೂ ನೀವು ನೋಡಿರಬಹುದು.